ಶಾಸಕರು. ಕೊಲೆ ಕೇಸ್‌ನಲ್ಲಿ ಬಿಜೆಪಿ ಶಾಸಕನ ಬಂಧನ ಗ್ಯಾರಂಟಿನಾ? ವಿಚಾರಣೆಯ ಬಳಿಕ ಅರೆಸ್ಟ್ ಮಾಡ್ತಾರಾ ಪೊಲೀಸರು? biklu shiva murder case ಭೈರತಿಗೆ ಖಾಕಿ ಡ್ರಿಲ್. ಶಾಸಕ ಭೈರತಿ ಬಸವರಾಜ್ಗೆ ಸಮಯಾವಕಾಶವನ್ನ ನೀಡೋದಕ್ಕೆ ನಕಾರ. ಸಮಯಾವಕಾಶ ನೀಡುವಂತೆ ಮನವಿ ಮಾಡಿದಂತಹ ಭೈರತಿ ಪರ ವಕೀಲರ ಮನವಿಯನ್ನ ತಿರಸ್ಕಾರ ಮಾಡಿದ್ದಾರೆ. ಸಮಯವನ್ನ ನೀಡೋದಕ್ಕೆ ಸಿಪಿ ನಕಾರ. ಸಮಯ ಸಿಗದ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗಿದ್ದಾರೆ ಎಂಎಲ್ಎ ಭೈರತಿ. ಭೈರತಿ ಬಸವರಾಜ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಮೊದಮೊದಲಿಗೆ ಅವರು ಬೆಳಗ್ಗೆ 11:30 ಸುಮಾರಿಗೆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಬಟ್ ಆದ್ರೆ ಹಾಜರಾಗಿರ್ಲಿಲ್ಲ. ಸಮಯ ಕಳೀತಾ ಇದ್ದಂತೆ ಯಾಕೆ ಶಾಸಕರು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಯಾಕೆ ವಿಚಾರಣೆಗೆ ಹಾಜರಾಗಿಲ್ಲ ಅಂತ ಹೇಳಿ ಪ್ರಶ್ನೆಗಳನ್ನ ಕೂಡ ಮಾಡಲಾಗ್ತಾ ಇತ್ತು. ಆ ನಂತರ ಭೈರತಿ ಬಸವರಾಜ್ ಅವರ ಲಾಯರ್ ಕೋರ್ಟ್ಗೆ ಬರ್ತಾರೆ, ಸಾರಿ ಸ್ಟೇಷನ್ ಬಳಿ ಬರ್ತಾರೆ. ಸ್ಟೇಷನ್ ಬಳಿ ಬಂದ ನಂತರ ಸಮಯಾವಕಾಶವನ್ನ ಕೇಳ್ತಾರೆ, ಮನವಿ ಮಾಡ್ಕೊಳ್ತಾರೆ. ಬಟ್ ಆದ್ರೆ ಅದಕ್ಕೆ ಪೊಲೀಸರು ಒಪ್ಕೊಂಡಿಲ್ಲ. ಪೊಲೀಸ್ನವರು ಯಾವಾಗ ಒಪ್ಕೊಂಡಿಲ್ವೋ ಅದಾದ ನಂತರ ಖುದ್ದು ಭೈರತಿ ಅವರೇ ವಿಚಾರಣೆಗೆ ಹಾಜರಾಗಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಹಾಗಾಗಿ ಇದೀಗ ತನಿಖೆಯನ್ನ ಎದುರಿಸಲೇಬೇಕು. ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ senior crime reporter Ajay Kumar ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಅಜಯ್, ನೋಡಿ, ಅನಗತ್ಯ ಮುಜುಗರದಿಂದ ತಪ್ಪಿಸಿಕೊಳ್ಳೋದು ಶಾಸಕರಿಗೆ ಅನಿವಾರ್ಯ ಕೂಡ ಆಗಿತ್ತು. ಬೆಳಗ್ಗೆ 11:30ಕ್ಕೆ ಬರಬೇಕಾಗಿದ್ದವರು ಈಗ ಬರ್ತಾ ಇದ್ದಾರೆ ವಿಚಾರಣೆಗೆ. More details.
ಖಂಡಿತವಾಗ್ಲೂ ರಮ್ಯಾ, ಈಗಾಗಲೇ ಏನು ಭೈರತಿ ಬಸವರಾಜ್ ಅವರು ಕೂಡ ಈಗ 2:30ಗೆ ಈಗಾಗಲೇ ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನು ಪ್ರಕಾಶ್ ರಾಥೋಡ್ ಏನಿದ್ರೆ ಅವರ ಎದುರಿಗೆ ಈಗಾಗಲೇ ಏನು ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಅವರು ಎದುರಿಸಬೇಕಾಗತ್ತೆ. ಈಗಾಗಲೇ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಿದೆ ಈಗಾಗಲೇ 5 ಜನರನ್ನು ಕೂಡ ಅರೆಸ್ಟ್ ಮಾಡಿ ಅವರ ಕಡೆಯಿಂದನೂ ಕೂಡ ಸಾಕಷ್ಟು ವಿಚಾರಗಳನ್ನು ಕೂಡ ಈಗಾಗಲೇ ಕಲೆ ಹಾಕಿರುವಂತದ್ದು, ಜೊತೆಗೆ ಅದರ ಸ್ಟೇಟ್ಮೆಂಟ್ ಅನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲೂ ಕೂಡ ಅವರು ಎಲ್ಲರೂ ಒಂದ್ ಕಡೆ ಇಲ್ಲಿ ಶಾಸಕರ ಹೆಸರನ್ನ ಹೇಳಿದ್ರೆ ಅದನ್ನು ಕೂಡ ಮುಂದೆ ಇಟ್ಕೊಂಡು ಆ ಒಂದು ಸ್ಟೇಟ್ಮೆಂಟ್ ಅನ್ನ ಇಟ್ಕೊಂಡು ಈಗ ಪ್ರಶ್ನೆ ಮಾಡೋದಕ್ಕೂ ಕೂಡ ಪೊಲೀಸರು ಕೂಡ ಮುಂದಾಗಿರುವಂತದ್ದು. ಇನ್ನು ಐಒ ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಈಗಾಗಲೇ ರೆಡಿ ಮಾಡ್ಕೊಂಡಿರುವಂತದ್ದು. ನಿಮಿಗೂ ಜಗದೀಶ್ಗೂ ಯಾವ ರೀತಿಯಾದಂತ ಸಂಬಂಧ, ಅಂದ್ರೆ ನೀವು ಅವ್ರ ಜೊತೆ ಏನಾದ್ರು ವ್ಯವಹಾರವನ್ನ ಮಾಡ್ತಾ ಇದ್ರ, ನಿಮ್ಮ ಪಾರ್ಟ್ನರ್ ಆಗಿ ಏನಾರು ಅವ್ರಿದ್ರ, ಮತ್ತೆ ಈ ಹಿಂದೆ ಫೆಬ್ರವರಿಯಲ್ಲಿ ಇದೇ ಬಸವರಾಜ್ ವಿರುದ್ಧ ಈಗಾಗಲೇ ಮೃತಪಟ್ಟಿರುವಂತಹ ಏನು ವ್ಯಕ್ತಿ ಏನಿದ್ದಾನೆ ಆತ ಕೂಡ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾನೆ, ನನಗೆ ಈ ಒಂದು ವಿಚಾರವಾಗಿ ಥ್ರೆಟ್ ಇದೆ, ಈ ಒಂದು ಜಮೀನಿನ ವಿಚಾರವಾಗಿ ಶಾಸಕರು ಮತ್ತೆ ಜಗದೀಶ್ ವಿರುದ್ಧವಾಗಿ ನಂಗೆ ಥ್ರೆಟ್ ಇದೆ, ಸೊ ಹೀಗಾಗಿ ಅವ್ರ ವಿರುದ್ಧ ನೀವು ಕ್ರಮ ತಗೊಳ್ಬೇಕು ಅಂತ ಹೇಳಿ ಆತ ಕೂಡ ಒಂದ್ ರೀತಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದ. ಆ ನಂತರದಲ್ಲಿ ಆ ಒಂದು ಕಂಪ್ಲೇಂಟ್ ಆಗಿತ್ತು, FIR ಆಗಿತ್ತು. ಆ FIR ಗೆ ಇದೇ ಜಗದೀಶ್ ಕೋರ್ಟ್ಗೆ ಹೋಗಿ ಸ್ಟೇ ತರ್ತಾನೆ. ಸೊ ಹೀಗಾಗಿ ಆ ಒಂದು ಕೇಸ್ ಅಲ್ಲೇ ಸತ್ತೋಗತ್ತೆ, ಯಾವುದೇ ರೀತಿಯಾಗಿ ತನಿಖೆಗೂ ಸಾಗಲ್ಲ. ಆ ನಂತರ ಆ ವಿಚಾರ ಅಲ್ಲಿಗೆ ಮುಗ್ದೋಗಿರುತ್ತೆ. ಆದ್ರೆ ಯಾವಾಗ ಈ ಭೂ ವಿವಾದ ಅನ್ನೋದೇನಿದೆ ಸಾಕಷ್ಟು ಹೊಡೆದಾಟಕ್ಕೂ ಕಾರಣ ಆಗಿರುತ್ತೆ, ಜಗಳಕ್ಕೆ ಕಾರಣ ಆಗಿರುತ್ತೆ.
ಆ ನಂತರ ಈ ಒಂದು ಕೊಲೆ ಕೂಡ ಆಗಿರುವಂತದ್ದು. ಯಾಕಂದ್ರೆ ನನ್ನ ಏರಿಯಾಗೆ ಬಂದು ನೀನ್ ರಿಯಲ್ ಎಸ್ಟೇಟ್ ಮಾಡ್ತಿದ್ಯಾ ಅಂತ ಹೇಳಿ ಇದೇ ಏನು biklu shiva ಏನಿದ್ದಾನೆ ಆತನಿಗೆ ಇವರು ಕೂಡ ಆವಾಜ್ ಹಾಕಿರ್ತಾರೆ. ಜಗದೀಶ್ ಕಿರಣ್ ಅಂಡ್ ಟೀಮ್ ಏನಿದೆ ಅದು. ಸೊ ಅವರೆಲ್ಲರೂ ಕೂಡ ಇಲ್ಲಿ ಶಾಸಕರ ಬೇನಾಮಿ ಆಗಿದೆ ಕೆಲಸ ಮಾಡ್ತಿದ್ರ ಅನ್ನೋ ಮಾತುಗಳು ಕೂಡ ಇರುವಂತದ್ದು. ಸೊ ಹೀಗಾಗಿ ಶಾಸಕರ ಒಂದು ವಿಚಾರವಾಗೂ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು. ಇನ್ನು ಜಗ್ಗ ಕೂಡ ಪೊಲೀಸ್ ಕೈಗೆ ಸಿಕ್ಕಿರ್ಲಿಲ್ಲ. ಸೊ ಹೀಗಾಗಿ ಮೊದಲು ಈಗ ಏನೋ ಶಾಸಕರನ್ನ ಕರ್ಸಿದ್ರೆ ಮುಂದಿನ ದಿನಗಳಲ್ಲಿ ಜಗ್ಗ ಸಿಕ್ಕೇ ಸಿಗ್ತಾನೆ ಅನ್ನೋ ಒಂದು ನಂಬಿಕೆ ಪೊಲೀಸಿಗಿತ್ತು. ಯಾಕಂತಂದ್ರೆ ಈಗ ಅವನು ಕೂಡ ಏನೋ ಶಾಸಕರ ಶಿಷ್ಯ ಆಗಿದೆ ಅಂತ ಸಾಕಷ್ಟು ಕಡೆ ಗುರುತಿಸ್ಕೊಂಡಿದ್ದಾನೆ. ಕುಂಭಮೇಳಕ್ಕೂ ಕೂಡ ಜೊತೆಗೆ ಹೋಗಿರುವಂತದ್ದು, ಮತ್ತೆ ಕೆಲವೊಂದು ಫಂಕ್ಷನ್ ಅಲ್ಲಿ ಜೊತೆಗೆ ಪಕ್ಕನೆ ಕೂತಿರುವಂತದ್ದು, ಬರ್ತಡೇ ಪಾರ್ಟಿಗಳಲ್ಲಿ ಇರುವಂತದ್ದು, ಜೊತೆಗೆ ಹೋಮ ಹವನಗಳಲ್ಲಿ ಕೂಡ ಶಾಸಕರ ಜೊತೆ ಇರುವಂತದ್ದು, ಎಲ್ಲ ಫೋಟೋ ಕೂಡ ವೈರಲ್ ಆಗಿತ್ತು. ಆದ್ರೆ ಇದಕ್ಕೆಲ್ಲದಕ್ಕೂ ಕೂಡ ಶಾಸಕರು ಅಲ್ಲಗೆಳೆದಿದ್ರು, ಇಲ್ಲ ನನಗೆ ಜಗದೀಶ್ ಯಾರು ಅಂತ ಗೊತ್ತಿಲ್ಲ, ನಂಗೆ ಆತನ ಪರಿಚಯನೇ ಇಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಎಲ್ಲಾ ಫೋಟೋಗಳು ಕೂಡ ಅದಕ್ಕೆ ಉತ್ತರವನ್ನ ಕೊಟ್ಟಿತ್ತು. ಆ ಉತ್ತರ ಪೊಲೀಸರಿಗೆ ಶಾಸಕರ ಬಾಯಿಂದ ಬರ್ಬೇಕಿತ್ತು. ಸೊ ಈಗ ಅವ್ರಿಗೂ ಕೂಡ ಈಗ ನೋಟಿಸ್ ಅನ್ನ ಸರ್ವ್ ಮಾಡಿ ಈಗ ಕೊನೆಗೂ ಕೂಡ ಶಾಸಕರು ಪೊಲೀಸ್ ಠಾಣೆಗೂ ಕೂಡ ಬಂದಿದ್ದಾರೆ. ಅವರು ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಎದುರಿಸ್ತಾರೆ. ಯಾವ ಅಂದ್ರೆ ಈ ಹಿಂದೆ ಕೂಡ 10 ವರ್ಷಗಳಿಂದ ಯಾವ್ಯಾವ ರೀತಿಯಾದಂತಹ ಗಲಾಟೆ ಆಗಿರ್ಬೋದು, ಲ್ಯಾಂಡ್ ಲಿಟಿಗೇಷನ್ ಆಗಿರ್ಬೋದು, ಲ್ಯಾಂಡ್ ವಿಚಾರವಾದಂತಹ ತಕರಾರು ಆಗಿರ್ಬೋದು, ಈ ಎಲ್ಲ ಡಾಟಾಗಳನ್ನು ಕೂಡ ಈಗಾಗಲೇ ಪೊಲೀಸರು ಕೂಡ ಕಲೆಕ್ಟ್ ಮಾಡಿದ್ದಾರೆ. ಶಾಸಕರದಾಗಿರ್ಬೋದು ಮತ್ತೆ ಜಗದೀಶ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಇಟ್ಕೊಂಡು ಈಗ ಅವರ ಮುಂದೆ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಶಾಸಕರಿಗೂ ಕೂಡ ಒಂದ್ ರೀತಿ ಡ್ರಿಲ್ ಅಂತಾನೆ ಹೇಳ್ಬೋದು ಇದು. ಈಗ ಇನ್ನು ಮುಂದಿನ ಒಂದು 3-4 ಗಂಟೆಗಳ ಕಾಲ ಶಾಸಕರು ಕೂಡ ಸಾಕಷ್ಟು ಒಂದು 50ಕ್ಕೂ ಹೆಚ್ಚು ಪ್ರಶ್ನೆಗಳ ಸುರಿಮಳೆ ಇರುತ್ತೆ. ಆ ನಂತರದಲ್ಲಿ ಅವರು ನಿಜಕ್ಕೂ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನ್ನಿದ್ದೆ ಆದಲ್ಲಿ ನಿಜಕ್ಕೂ ಕೂಡ ಅವರನ್ನು ಇವತ್ತೇ ಅರೆಸ್ಟ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಒಂದ್ ವೇಳೆ ಇಲ್ಲ ಅವ್ರಿಗೆ ಯಾವುದೇ ರೀತಿಯಾದಂತಹ ಇದರಲ್ಲಿ ಪಾತ್ರ ಇಲ್ಲ ಅಂದಿದ್ದೆ ಆದಲ್ಲಿ ಅವ್ರಿಗೆ ಮತ್ತೆ ಇಲ್ಲ ನೀವು ಮತ್ತೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ ಕಳಿಸುವಂತ ಕೆಲಸವನ್ನು ಕೂಡ ಅವ್ರು ಮಾಡ್ಲಾಗತ್ತೆ. ಸೊ ಹಾಗಾಗಿ ಈಗ ಶಾಸಕರು ಕೂಡ ಈಗಾಗಲೇ ಬಂದಿರುವಂತದ್ದು, ವಿಚಾರಣೆಯ ನಂತರ ಶಾಸಕರು ಹೊರಗೆ ಬರ್ತಾರೆ, ಅವ್ರು ಏನೋ ರಿಯಾಕ್ಟ್ ಮಾಡ್ತಾರೆ ಅಂತಾನು ನಾವು ಕಾದ್ ನೋಡ್ಬೇಕಾಗಿದೆ. ಸೊ ಒಟ್ಟಿನಲ್ಲಿ ಶಾಸಕರಂತೂ ಈ ಒಂದು ಕೊಲೆ ಕೇಸ್ನಲ್ಲಿ ಒಂದ್ ರೀತಿ ಸಂಕಷ್ಟಕ್ಕೆ ಎದುರಾಗಿರೋದಂತೂ ಸತ್ಯ ಅಂತಾನೆ ಹೇಳ್ಬೋದು ರಮ್ಯಾ.
ಅಜಯ್, ನೋಡಿ, ಕೊಲೆ ಆಗಿ 2-3 ದಿನಗಳಾಗಿದೆ. 3 ದಿನಗಳಾದ ನಂತರ ಭೈರತಿ ಬಸವರಾಜ್ ಅವರು ಬಂದಿರೋದು, ಅದು ಕೋರ್ಟ್ ತಾಕೀತು ಮಾಡಿದ ಬೆನ್ನಲ್ಲಿ ಈಗ ಬಂದಿದ್ದಾರೆ. ಮೊದಲಿಗೂ ಕೂಡ ಅವ್ರು ಬರ್ಲಿಲ್ಲ. ಮೊದಲಿಗೆ ಅವರ ಲಾಯರ್ ಅನ್ನ ಕಳಿಸಿದ್ದಾರೆ ಮನವಿ ಮಾಡ್ಕೊಳ್ಳೋದಕ್ಕೆ. ಏನೂ ತಪ್ಪೇ ಇಲ್ಲ ಈ ಪ್ರಕರಣದಲ್ಲಿ, ಅವ್ರದ್ದೇನೋ ಭಾಗತ್ವ ಇಲ್ಲ ಅಂತ ಅನ್ನೋದಾಗಿದ್ರೆ ಖುದ್ದು ಹಾಜರಾಗಬಹುದಾಗಿತ್ತಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡತ್ತೆ. ಮತ್ತೆ ಈಗ ಎಷ್ಟು ಜನ ಅಧಿಕಾರಿಗಳಿಂದ ಡ್ರಿಲ್ ನಡೆಯತ್ತೆ ಅಂತ ಹೇಳಿ.
ಈಗ ಸದ್ಯಕ್ಕೆ ರಮ್ಯಾ, ಈಗ ಪ್ರಕಾಶ್ ರಾಥೋಡ್ ಏನಿದ್ರೆ ಅವರೇ ಇಲ್ಲಿ ACP KG ಹಳ್ಳಿ ಆಗಿರ್ತಾರೆ. ಸೊ ಇವಾಗ ಅವರು ನೇತೃತ್ವದಲ್ಲೇ ಪ್ರಕರಣ ನಡಿಬೇಕು ಅಂತ ಹೇಳಿ ಈಗಾಗಲೇ ಆರ್ಡರ್ ಕೂಡ ಆಗಿರುವಂತದ್ದು. ಸೊ ಇವಾಗ ಅವರೇ ಈ ಒಂದು ಕೇಸ್ನ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿರ್ತಾರೆ. ಇನ್ನು ಪ್ರಕಾಶ್ ರಾಥೋಡ್ ಅವರು ಕೂಡ ಒಂದ್ ರೀತಿ ಸಿನ್ಸಿಯರ್ ಆಫೀಸರ್ ಅಂತಾನೆ ಏನು ಪೊಲೀಸ್ ಇಲಾಖೆಯಲ್ಲೂ ಕೂಡ ಹೆಸರು ಮಾಡಿದಂತವ್ರು. ಸೊ ಇವಾಗ ಅವರ ಹೆಗ್ಲಿಗೆ ಈ ಒಂದು ಕೇಸನ್ನು ಕೂಡ ಈಗಾಗಲೇ ಹಿರಿಯ ಅಧಿಕಾರಿಗಳು ಕೂಡ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಆ ಒಂದು ವಿಚಾರವಾಗಿ ಕೂಡ ಅವರು ಈಗ ಕೊಲೆ ಆದ ದಿನದಿಂದನೂ ಕೂಡ ಕೊಲೆ ಸ್ಪಾಟ್ ವಿಸಿಟ್ ಕೂಡ ಮಾಡಿದ್ರು. ಆನಂತರ ಸಾಕಷ್ಟು ದಾಖಲೆಗಳನ್ನು ಕೂಡ ಏನು ಕಲೆ ಹಾಕಿದ್ರು. ಇನ್ನು ಶಾಸಕರ ಮೊಬೈಲ್ ಡೀಟೇಲ್ಸ್ ಆಗಿರ್ಬೋದು, ಜಗ್ಗನ ಮೊಬೈಲ್ ಡೀಟೇಲ್ಸ್ ಆಗಿರ್ಬೋದು, ಮತ್ತೆ ಮೃತಪಟ್ಟಂತಹ ಬಿಕ್ಲ ಶಿವನ ಮೊಬೈಲ್ ಡೀಟೇಲ್ಸ್ ಆಗಿರ್ಬೋದು, ಮತ್ತೆ 3 ಜನ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಆಗಿರ್ಬೋದು, ಮತ್ತೆ ಈಗ ಆರೋಪಿಗಳು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಈಗಾಗಲೇ ಅವರು ಸಂಪೂರ್ಣವಾಗಿ ರೆಫರ್ ಮಾಡಿದ್ದಾರೆ, ಸ್ಟೇಟ್ಮೆಂಟ್ ಗಳನ್ನ ತಗೊಂಡಿದ್ದಾರೆ. ಈಗ ಅವರನ್ನು ಕೂಡ ಕಸ್ಟಡಿಗೆ ತಗೊಂಡಿದ್ದಾರೆ. ಏನು ಉಳಿದಂತ ಆರೋಪಿಗಳೇನಿದ್ದಾರೆ 10 ಜನ, ಅವರ ಸ್ಟೇಟ್ಮೆಂಟ್ ಅನ್ನು ಕೂಡ ತಗೊಂಡಿದ್ದಾರೆ. ಈಗಾಗಲೇ ಕಸ್ಟಡಿಲಿ ಕೂಡ ಇದ್ದಾರೆ. ಅವರು ಕೂಡ ಶಾಸಕರ ವಿರುದ್ಧ ಕೆಲವೊಂದು ವಿಚಾರಗಳನ್ನು ಕೂಡ ಬಾಯ್ಬಿಟ್ಟಿರುವಂತಹ ಏನೋ ಸಂದರ್ಭ ಇರುವಂತದ್ದು. ಸೊ ಹೀಗಾಗಿ ಆ ಒಂದು ವಿಚಾರವಾಗೂ ಕೂಡ ಇವತ್ತು ಪ್ರಶ್ನೆಯನ್ನ ಮಾಡ್ತಾರೆ, ನಿಮ್ಮ ವಿರುದ್ಧವಾಗಿ ಇಂತಹ ಹುಡುಗರು ಈ ರೀತಿಯಾಗಿ ಆರೋಪವನ್ನ ಮಾಡಿದ್ರೆ ನೀವು ಇದಕ್ಕೆ ಏನ್ ಹೇಳ್ತೀರಾ ಅನ್ನೋ ಒಂದು ಪ್ರಶ್ನೆನೂ ಕೂಡ ನೇರವಾಗಿ ಅವ್ರಿಗೂ ಕೂಡ ಕೇಳ್ತಾರೆ. ಸೊ ಹೀಗಾಗಿ ಅವರು ಅದಕ್ಕೆ ಪೂರಕವಾದಂತಹ ಆನ್ಸರ್ ಅನ್ನ ಕೊಡ್ಬೇಕಾಗತ್ತೆ, ಪೂರಕವಾದಂತಹ ದಾಖಲೆಗಳನ್ನು ಕೂಡ ಒದಗಿಸ್ಬೇಕಾಗತ್ತೆ. ಯಾಕಂದ್ರೆ ಅವರು ಹೇಳ್ಕೊಂಡಂಗೆ ನಂಗೆ ಯಾರಿಗೂ ಕೂಡ ಪರಿಚಯ ಇಲ್ಲ ಅನ್ನೋ ಮಾತನ್ನು ಕೂಡ ಈಗಾಗಲೇ ಹೇಳಿರುವಂತದ್ದು. ಜೊತೆಗೆ ಇದರಲ್ಲಿ ಪ್ರಮುಖವಾಗಿ ಬಂದಿರುವಂತಹ ವಿಚಾರ ಅಂತ ಅಂದ್ರೆ ಕೊಲೆ ಕಾರಣ ಅಂದ್ರೆ ಕಿತ್ಗಾನೂರು ಅಲ್ಲಿರುವಂತಹ 1.5 ಎಕರೆ ಜಮೀನಿನ ವಿಚಾರ. ಸೊ ಹೀಗಾಗಿ ಆ ಒಂದು ವಿಚಾರವಾಗೂ ಕೂಡ ಇವತ್ತು ಶಾಸಕರಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಇನ್ನು ಜಗ್ಗ ಕಿರಣ್ ವಿಚಾರನು ಕೂಡ ಇಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಎಲ್ಲಿದ್ದಾನೆ ಜಗ್ಗ, ನಿಮ್ಮ ಸಂಪರ್ಕಕ್ಕೆಲ್ಲರೂ ಇದಾನ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಇಲ್ಲಿ ಕ್ವಶನ್ ಅನ್ನ ಮಾಡ್ತಾರೆ. ಯಾಕಂದ್ರೆ ಜಗ್ಗ ಇಲ್ಲಿ A1 ಆಗಿರೋದ್ರಿಂದಾಗಿ ಆತನನ್ನ ಅರೆಸ್ಟ್ ಮಾಡೋದ್ರಲ್ಲೂ ಕೂಡ ಪೊಲೀಸರು ಈಗಾಗಲೇ ಫೇಲ್ಯೂರ್ ಆಗಿದ್ದಾರೆ. ಆ ಫೇಲ್ಯೂರ್ ಯಾಕಾಯ್ತು ಅನ್ನೋದ್ರ ಬಗ್ಗೆ ಕೂಡ ಈಗ ಪೊಲೀಸರು ಕೂಡ ತನಿಖೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಇಲ್ಲಿ ಅವರ ಒಂದು ಗಾಡ್ ಫಾದರ್ ಆಗಿರುವಂತಹ ಬಸವರಾಜ್ ಏನಿದ್ದಾರೆ ಈಗ ಶಾಸಕರು, ಅವ್ರಿಗೂ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಆತ ಎಲ್ಲಿದ್ದಾನೆ, ಎಷ್ಟು ದಿನದಿಂದ ಆತ ಸಂಪರ್ಕದಲ್ಲಿದ್ದಾನೆ, ಮತ್ತೆ ಯಾವಾಗಿಂದ ಆತ ಅಬ್ಸ್ಕೆಂಡ್ ಆಗಿದ್ನೋ ಆಗ ನಿಮ್ಗೆ ಏನಾದ್ರು ಕರೆ ಮಾಡಿದ್ನಾ, ಮತ್ತೆ ಈ ಕೊಲೆಗೂ ಮುಂಚೆ ಈತನ ಜೊತೆ ನೀವು ಸಂಪರ್ಕದಲ್ಲಿದ್ರ, ಈ ಲ್ಯಾಂಡ್ಗೂ ನಿಮಗೂ ಏನು ಸಂಬಂಧ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಈಗಾಗಲೇ ಪೊಲೀಸರ ತಲೆಯಲ್ಲೂ ಕೂಡ ಇರುವಂತದ್ದು. ಸೊ ಈಗ ಎಲ್ಲವಕ್ಕೂ ಕೂಡ ಶಾಸಕರು ಉತ್ತರ ಕೊಡ್ಬೇಕಾಗತ್ತೆ. ಏನಾದ್ರು ಶಾಸಕರ ಪಾತ್ರ ಇದೆ ಅಂದಿದ್ದೆ ಅದಲ್ಲಿ ಖಂಡಿತವಾಗ್ಲೂ ಇವತ್ತು ಅರೆಸ್ಟ್ ಮಾಡ್ಬೇಕಾಗತ್ತೆ. ಅರೆಸ್ಟ್ ಮಾಡಿ ಏನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ಬೇಕು, ಇಲ್ಲ ಕೋರ್ಟ್ ಆಗಿಲ್ಲ ಅಂದ್ರೆ ಏನು ನ್ಯಾಯಾಧೀಶರ ಮನೆ ಮುಂದೆ ಅವರನ್ನ ಪ್ರೊಡ್ಯೂಸ್ ಮಾಡ್ಲಾಗತ್ತೆ. ಆ ನಂತರ ಪ್ರೊಡ್ಯೂಸ್ ಮಾಡಿದ ನಂತರದಲ್ಲಿ ಅವರನ್ನ ಏನು ಜೆಸಿಗೆ ಬಹುತೇಕ ಕೊಡುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಅರೆಸ್ಟ್ ಆದ್ರೆ ಮಾತ್ರ ಜೆಸಿಗೆ ಕೊಡಲಾಗತ್ತೆ. ಯಾಕಂತಂದ್ರೆ ನಾಳೆ ಬಹುತೇಕ ಭಾನುವಾರ ಆಗಿರೋದ್ರಿಂದಾಗಿ ನಾಳೆ ಯಾವುದೇ ರೀತಿಯಂತ ಕೋರ್ಟ್ ಕಲಾಪಗಳು ಇರೋದಿಲ್ಲ. ಸೊ ಹೀಗಾಗಿ ಅವ್ರಿಗೆ ಸೋಮವಾರದವರೆಗೂ ಕೂಡ ಬೇಲ್ ಸಿಗೋದು ಬಹುತೇಕ ಡೌಟ್ ಇರುತ್ತೆ. ಒಂದು ದಿನ ಅಂತೂ ಶಾಸಕರು ಜೈಲಲ್ಲಿ ಕಳಿಬೇಕಾಗತ್ತೆ. ಆದ್ರೆ ಇದು ಕೇವಲ ಅರೆಸ್ಟ್ ಪ್ರೊಸೀಜರ್ ಆದ್ರೆ ಮಾತ್ರ. ಒಂದ್ ವೇಳೆ ಅರೆಸ್ಟ್ ಆಗಿಲ್ಲ ಅಂದಿದ್ದೆ ಅದ್ರಲ್ಲಿ ಅವರಿಗೆ ಮತ್ತೆ ನೋಟಿಸ್ ಕೊಟ್ಟು ನೀವು ವಿಚಾರಣೆಗೆ ಇಂಥ ದಿನ ಬನ್ನಿ ಅಂತಾನು ಕೂಡ ಹೇಳ್ ಕಳ್ಸುವಂತ ಚಾನ್ಸಸ್ ಇರುತ್ತೆ. ಒಟ್ನಲ್ಲಿ ಈಗ ಶಾಸಕರಿಗೆ ಸಂಕಷ್ಟ ಎದುರಾಗಿರೋದಂತೂ ಸತ್ಯ ಅಂತಾನೆ ಹೇಳ್ಬೋದು ರಮ್ಯಾ.
ಅಜಯ್, ಭೈರತಿ ಬಸವರಾಜ್ ಅವರು ಪೊಲೀಸ್ ಠಾಣೆಗೆ ಹಾಜರಾಗುವ ಮುನ್ನ ಲಾಯರ್ ಬಂದಿದ್ರಲ್ಲ, ಈ ಸಂದರ್ಭದಲ್ಲಿ ಲಾಯರ್ ಅವರು ಏನಂತ ಮನವಿಯನ್ನ ಮಾಡ್ಕೊಂಡ್ರು ಅಂತ ಹೇಳಿ?
ಖಂಡಿತವಾಗ್ಲೂ ರಮ್ಯಾ, ಈ ಇಂತಹ ಕೇಸ್ಗಳಲ್ಲಿ ಯಾರೇ ಆದ್ರೂ ಕೂಡ ನಾವು ಆ ಒಂದು ಕೇಸ್ನಿಂದ ಯಾವ ರೀತಿಯಾಗಿ ತಪ್ಪಿಸ್ಕೊಳ್ಬೇಕು ಅಂತಾನು ಕೂಡ ನೋಡೇ ನೋಡ್ತಾರೆ. ಸೊ ಈಗ ಆ ಒಂದು ವಿಚಾರವಾಗಿನೇ ಇಲ್ಲಿ ಲಾಯರ್ ಬಂದಿರ್ತಾರೆ, ಇಲ್ಲ ಈ ರೀತಿಯಾಗಿ ನಮಗೆ ಕಾಲಾವಕಾಶ ಬೇಕಾಗತ್ತೆ ಅಂತ ಹೇಳಿ ಕೇಳ್ತಾರೆ. ಆದ್ರೆ ಆಗ ಪೊಲೀಸರು ಯಾವ ರೀತಿಯಾದಂತಹ ವಿಚಾರಗಳನ್ನ ಹೇಳಿರ್ತಾರೆ ಅಂದ್ರೆ, ಇಲ್ಲ ಈಗ ಏನಾದ್ರು ಬಂದಿಲ್ಲ ಅಂದ್ರೆ ನಾವು ಅರೆಸ್ಟ್ ಮಾಡ್ಬೇಕಾಗತ್ತೆ ಅನ್ನೋ ಒಂದು ಮಾತನ್ನು ಕೂಡ ಅವ್ರು ಹೇಳಿರ್ತಾರೆ. ಯಾಕಂದ್ರೆ ಈಗಾಗಲೇ ನೋಟಿಸ್ ಸರ್ವ್ ಆಗಿದೆ, ಕೋರ್ಟ್ ಕೂಡ ಕೇಳುತ್ತೆ ಪ್ರೊಸೀಜರ್ ಗ್ರೌಂಡ್ಸ್ ಆಫ್ ಅರೆಸ್ಟ್ ನೀವು ಏನ್ ಮಾಡಿದೀರಾ ಅಂತ ಹೇಳಿ. ಆಗ ಇಲ್ಲ ಸ್ವಾಮಿ, ನಾವು ಈ ರೀತಿಯಾಗಿ ನೋಟಿಸ್ ಕೊಟ್ಟಿದ್ವಿ, ಅವರು ಬರ್ಲಿಲ್ಲ, ಸೊ ಈಗ ನಾವು ಅರೆಸ್ಟ್ ಮಾಡುವಂತ ಪ್ರೊಸೀಜರ್ ಮುಂದಾದ್ವಿ ಅಂತ. ಸೊ ಈಗ ಅವರು ಕೂಡ ಬಂದಿರ್ತಾರೆ, ಅವರ ಮಾಡುವಂತ ಪ್ರಯತ್ನವನ್ನ ಅವ್ರು ಮಾಡಿರ್ತಾರೆ. ಇಲ್ಲಿ ಪೊಲೀಸರು ಮುಂದೆ ಬಂದು ಇಲ್ಲ ಈ ರೀತಿಯಾಗಿ ಹುಷಾರಿಲ್ಲ ಅಂತ ಒಂದು ಕಾರಣ ಕೊಡ್ಬೋದು, ಇಲ್ಲ ಹೊರಗಡೆ ಇದಾರೆ ಅನ್ನೋ ಒಂದು ಕಾರಣವನ್ನ ಕೊಡ್ಬೋದು.
ಅಜಯ್, ಪ್ರಾಥಮಿಕ ತನಿಖೆಯಲ್ಲಿ ಈ 5 ಜನ ಏನಾದ್ರೂ ಬಾಯಿ ಬಿಟ್ಟಿದ್ದಾರಾ ಅಥವಾ ಭೈರತಿ ಬಸವರಾಜ್ ಅವರ ಪಾತ್ರ ಏನು ಅನ್ನೋದು ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತೆ. ಏನಾದ್ರೂ ಸಾಕ್ಷ್ಯಾಧಾರಗಳು ಲಭ್ಯವಾಗಿದ್ಯಾ ಅನ್ನೋದು ಪ್ರಶ್ನೆ.
ಖಂಡಿತವಾಗ್ಲೂ ರಮ್ಯಾ, ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ಅಂದ್ರೆ ಇದು ಸ್ವಲ್ಪ ಹೈಪ್ ಕೇಸ್ ಆಗಿರೋದ್ರಿಂದಾಗಿ ಅಷ್ಟಾಗಿ ಮಾಹಿತಿಗಳನ್ನ ಪೊಲೀಸರು ಕೂಡ ಸದ್ಯ ಬಿಟ್ಕೊಟ್ಟಿಲ್ಲ. ಆದ್ರೆ ಶಾಸಕರ ವಿರುದ್ಧ ಕೆಲವೊಂದು ಎವಿಡೆನ್ಸ್ ಅಂತೂ ಪೊಲೀಸರಿಗೆ ಸಿಕ್ಕಿರುವಂತದ್ದು. ಯಾಕಂತಂದ್ರೆ ಇಲ್ಲಿ ಜಗದೀಶ್ ಏನಿದ್ದಾನೆ ಈತ ಮತ್ತೆ ಆತನ ಬಾಮೈದ ಕಿರಣ್ ಏನಿದ್ದಾರೆ, ಇವರಿಬ್ರು ಕೂಡ ಇದರಲ್ಲಿ ಮೇನ್ ಕಿಂಗ್ ಪಿನ್ ಅಂತಾನೆ ಈಗಾಗ್ಲೇ ಗೊತ್ತಾಗ್ತಿರುವಂತದ್ದು. ಅವರ ಇಲ್ಲಿ ಚೇಲಗಳಾಗಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು, ಬಸವರಾಜ್ ಅವರ ಚೇಲಗಳಾಗಿ ಅಂತ ಇವರು ಕೆಲಸ ಮಾಡ್ತಿದ್ರು ಅಂತಾನು ಕೂಡ ಈಗಾಗ್ಲೇ ಗೊತ್ತಾಗಿರುವಂತದ್ದು. ಆ ಒಂದು ವಿಚಾರವಾಗಿ ಈ ಹುಡುಗರು ಕೂಡ ಕೆಲವೊಂದು ವಿಚಾರವನ್ನ ಕೂಡ ಬಾಯಿ ಬಿಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಆದ್ರೆ ಯಾವ್ಯಾವ ವಿಚಾರವನ್ನ ಇಲ್ಲಿ ಪೊಲೀಸರು ಮುಂದೆ ಆ ಒಂದು ಆರೋಪಿಗಳು ಬಾಯಿ ಬಿಟ್ಟಿದ್ದಾರೆ ಅಂತ ಇನ್ನು ಸ್ಪಷ್ಟವಾದಂತಹ ಚಿತ್ರ ಸಿಕ್ಕಿಲ್ಲ. ಆದ್ರೆ ಕೆಲವೊಂದು ವಿಚಾರಗಳನ್ನಂತೂ ಇಲ್ಲಿ ಪೊಲೀಸರು ಮುಂದೆ ಹೇಳಿದ್ದಾರೆ. ಸೊ ಹೀಗಾಗಿ ಆ ಶಾಸಕರನ್ನ ಬರ್ಲೇಬೇಕು ಅಂತ ಹೇಳಿ ಕೂಡ ಪೊಲೀಸರು ಹೇಳಿರುವಂತದ್ದು, ಈಗ ಅವರು ಕೂಡ ಬಂದಿರುವಂತದ್ದು. ಈಗ ಒಂದು ವೇಳೆ ಅವ್ರು ಹೇಳಿದ್ದೆ ಸುಳ್ಳಾಗಿರ್ಬೋದು ಆರೋಪಿಗಳು, ಅದನ್ನ ಇಲ್ಲಿ ಏನು ಶಾಸಕರು ಪ್ರೂವ್ ಮಾಡ್ಬೇಕಾಗತ್ತಿಲ್ಲ, ಅದೆಲ್ಲ ಸುಳ್ಳು, ಅದಕ್ಕೆ ಪೂರಕವಾದಂತ ಡಾಕ್ಯುಮೆಂಟ್ಸ್ ಗಳನ್ನ ಒದಗಿಸಿ ಅಂತಾನು ಕೂಡ ಪೊಲೀಸರು ಕೂಡ ಕೇಳಬಹುದಾಗತ್ತೆ. ಯಾಕಂದ್ರೆ ನಿಮ್ ವಿರುದ್ಧ ಇಂತಹ ಆರೋಪ ಕೇಳಿ ಬಂದಿದೆ, ಅಂತಹ ಆರೋಪ ಇದೆಯಾ ಇಲ್ವಾ ಅಂತ ಹೇಳಿ ಅವರು ಕೂಡ ಪ್ರಶ್ನೆ ಮಾಡ್ತಾರೆ ಪೊಲೀಸರು. ಆಗ ಅವರು ಇಲ್ಲ, ನನಗೆ ಈ ರೀತಿಯಾಗಿ ಯಾವುದೇ ರೀತಿಯಾದಂತಹ ಕೆಲಸ ನಾನು ಮಾಡಿಲ್ಲ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಅಂತ ಅವರೇ ಹೇಳಿದ್ದೆ. ಅದಲ್ಲಿ ಅದಕ್ಕೂ ಕೂಡ ಪೂರಕವಾದಂತಹ ಡಾಕ್ಯುಮೆಂಟ್ಸ್ ಅವರು ಒದಗಿಸ್ಬೇಕಾಗತ್ತೆ. ಒದಗಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ಅವ್ರನ್ನು ಕೂಡ ಅರೆಸ್ಟ್ ಮಾಡಿ ಏನು ಜೈಲಿಗೆ ಕಳಿಸುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾರೆ. ಸೊ ಹೀಗಾಗಿ ಸದ್ಯಕ್ಕೆ ಪೊಲೀಸರು ಮುಂದೆ ಈಗಾಗಲೇ ಹಾಜರಾಗಿದ್ರೆ ಈಗ ಏನು ಅವ್ರು ಹೊರಗಡೆ ಬಂದ ನಂತರವೇ ಇದೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿಯನ್ನ ಸಿಗತ್ತೆ. ಯಾಕಂದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತಾರೋ ಅಥವಾ ಮತ್ತೆ ಬಿಟ್ ಕಳಿಸಿ ಮತ್ತೆ ಏನಾದ್ರು ವಿಚಾರಣೆ ಕರೀತಾರ, ಇವೆಲ್ಲವೂ ಕೂಡ ಪೊಲೀಸರ IO ಏನಿದ್ದಾರೆ ಅವರ ವಿವೇಚನೆಗೆ ಬಿಟ್ಟಂತಹ ವಿಚಾರ. ಸೊ ಹೀಗಾಗಿ ನೋಡ್ಬೇಕಾಗತ್ತೆ, ಇನ್ನು ಕೆಲವೇ ಗಂಟೆಗಳಲ್ಲೂ ಕೂಡ ಇದೆಲ್ಲವಕ್ಕೂ ಕೂಡ ಒಂದ್ ರೀತಿ ತೆರೆ ಬೀಳತ್ತೆ ಅಂತಾನೆ ಹೇಳ್ಬೋದು ರಮ್ಯಾ.